ಹಾಂ.
ಉಂಡಿ.
ಉಂಡಿಗೆ.
ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನು ಪ್ಲ್ಯಾನಿಂಗ್ಸ್ ಏನೂ ಇಲ್ಲ, ಹಾಗೆ ಡೈಲಿ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಮೊಸಪ್ಪು ಮಾಡಿ ನೈಟಿಗೆ ಮೊಸಪ್ಪು ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ಸೊಪ್ಪೆಲ್ಲ ತೊಗೊಂಡಿದ್ದೆ, ಎಲ್ಲ ಕ್ಲೀನ್ ಮಾಡಿ ಮಡಗಿದ್ದೀನಿ. ಮೊಸಪ್ಪು ಮಾಡಿ ಸ್ವಲ್ಪ ವಡೆ ಮತ್ತು ಪಾಯಸ ಮಾಡೋದ ಅಂತ ಅಂದ್ಕೊಂಡಿದ್ದೀನಿ. ವಡೆ ಪಾಯಸ ಆ ಥರ ಮಾಡೋದೇ ಇದು ಅಪರೂಪ. ನನಗೆ ಅಷ್ಟಾಗಿ ಪಾಯಸ ಎಲ್ಲ ಇಷ್ಟ ಆಗಲ್ಲ, ಆದರೆ ಏನೋ ಇವತ್ತು ತಿನ್ನಬೇಕು ಅಂತ ಅನ್ನಿಸ್ತೈತೆ ಅಂತ ಹೇಳ್ಬಿಟ್ಟು ಇವತ್ತು ವಡೆ ಪಾಯಸ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊಸಪ್ಪೆಲ್ಲ ಯೂಶ್ವಲಿ ಮಾಡ್ತಾರೆ, ಆದರೆ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ ಹೇಗೆ ಮಾಡ್ತೀನಿ ಅಂತ ನೋಡೋಣ.
ಮೊದಲಿಗೆ ಒಂದು ಕುಕ್ಕರ್ ಇಟ್ಟು ಆ ಕುಕ್ಕರಿಗೆ ನಾನಿಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ತೊಗರಿಬೇಳೆ ಹಾಕೊಂಡಾದಮೇಲೆ ನಾನು ಒಂದೆರಡು ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಈರುಳ್ಳಿ ಒಂದೆರಡು 5 ಹಸಿಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿಯಷ್ಟು ಎಲ್ಲ ಒಟ್ಟಿಗೆನೇ ನಾನು ಹಾಕ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು 3 ಥರ ಸೊಪ್ಪು ತೊಗೊಂಡಿದ್ದೀನಿ ನಾನಿಲ್ಲಿ. ಅದನ್ನು ಚೆನ್ನಾಗಿ ತೊಳೆದು
ಸಣ್ಣದಾಗಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಮತ್ತು ನೀರು ಎಷ್ಟು ಬೇಕಷ್ಟು, ಅದು ಸೊಪ್ಪು ಮುಳುಗೋಷ್ಟು ನೀರು ಹಾಕ್ಕೋಬೇಕು. 2 ಸ್ಪೂನು ಸಾಂಬಾರು ಪೌಡರು. ನಾನು ಹಸಿಮೆಣ್ಸಿನ್ಕಾಯಿ ಕಮ್ಮಿ ತೊಗೊಂಡಿರೋದಕ್ಕೆ ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗ್ಸಿದ್ರೆ ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಸ್ವಲ್ಪ ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಬೇಕು.
ಸಾರಿಗೆ ಒಗ್ಗರಣೆಗೆ ಅಂತೇಳಿ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ತೊಗೊಂಡಿದ್ದೀನಿ. ಅದು ಒಗ್ಗರಣೆ ಮಾಡಾದ್ಮೇಲೆ ಸಾರಿಗೆ ಅದು ಹಾಕಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಒಂದು 10 ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಮೊಸಪ್ಪು ರೆಡಿಯಾಗುತ್ತೆ.
ಸೊಪ್ಪು 2 ಥರನೂ ಮಾಡ್ಬೋದು, ರುಬ್ಬಿನೂ ಮಾಡ್ಬೋದು, ಮತ್ತು ಈ ಥರ ಸಣ್ಣದಾಗಿ ಹಚ್ಚಿಯಾಗೂ ಮಾಡ್ಬೋದು. ಸಾಂಬಾರು ರೆಡಿ ಆಗಿದ ತಕ್ಷಣ ನಾನು ಪಾಯಸ ಮಾಡ್ಕೊತಾ ಇದ್ದೀನಿ.
ಅಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ.
ಸ್ವಲ್ಪ ಫ್ರೈ ಮಾಡ್ಕೊಬೇಕು ಒಂದು 5 ಮಿನಿಟ್ಸ್ ಅಷ್ಟು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೋಬೇಕು.
ಹೆಸರು ಬೇಳೆನೆಲ್ಲ ತೊಳ್ಕೊಂಡು ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೋಬೇಕು ಹೆಸರು ಬೇಳೆನ.
ಇನ್ನು ಹೆಸರು ಬೇಳೆ ಕೂಗಿಸ್ಕೊಳಕ್ಕೆ ಇಟ್ಟಿದ್ದೀನಿ. ಇವಾಗ ಇನ್ನೊಂದು ಪಾತ್ರೆ ಇಟ್ಟು ಒಂದೆರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಈ ಥರ ಆದಾಗ ಎತ್ಕೋಬೇಕು. ಶಾವಿಗೆ ಹಾಕ್ಕೊತಾ ಇದ್ದೀನಿ.
ಈ ಶಾವಿಗೆನ
ನೀವು ಗೋಧಿದು ಬರುತ್ತೆ ಅದಾರ ಹಾಕೋಬೋದು, ರೋಸ್ಟೆಡ್ ಸಿಗುತ್ತಲ್ಲ ಅದಾರ ಹಾಕೋಬೋದು. ನಮ್ಮನೇಲಿ ನಾನು ಇವತ್ತು ಇದನ್ನೇ ಬಳಸ್ತಾ ಇದ್ದೀನಿ, ಇದೇ ಇತ್ತು ಅದಕ್ಕೆ ಅದನ್ನೇ ಬಳಸ್ತಾ ಇದ್ದೀನಿ. ಗೋಲ್ಡನ್ ಕಲರ್ ಬಂದಾಗ ಇದನ್ನೇ ಎತ್ಬಿಡ್ಬೇಕು. ನಾನು ಬೆಲ್ಲ ತೊಗೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕಷ್ಟೆ, ಮುಳುಗೋ ಥರ. ಇದೇ ಥರ ಪಾಕ ಆ ಥರ ಅಲ್ಲ, ಬರೀ ಗಲೀಜು ಏನಾದರೂ ಇದ್ದರೆ ಕಸ ಗಿಸ ಅದೆಲ್ಲ ಇದು ಮಾಡ್ಕೊಂಡು ಹಾಕಿದ್ರೆ ಸೋಸ್ಕೊಳಕ್ಕಷ್ಟೇನೆ. ಸ್ವಲ್ಪ ಇದೆಲ್ಲ ಬೆಲ್ಲ ಕರಗೋವರೆಗೂ ಬಿಡಬೇಕು. ಸ್ವಲ್ಪ ಬೆಲ್ಲ ಕರಗೋವರೆಗೂ ಮಾತ್ರ ಅಷ್ಟೇನೆ ಯೂಸ್ ಮಾಡ್ಕೋಬೇಕು. ಪಾಕ ಬರೋ ಥರ ಆ ಥರ ಎಲ್ಲ ಮಾಡಬೇಡಿ. ಅದರಲ್ಲಿರೋ ಕಸ ಎಲ್ಲ ಹೋಗಲಿ ಅಂತ ಅಷ್ಟೇ ಶೋಧಿಸ್ಕೊಳ್ಳೋಕ್ಕೋಸ್ಕರ ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಈ ಥರ ಇದು ಮಾಡಿದ್ವಲ್ಲ ಬೆಲ್ಲ, ಅದನ್ನು ಶೋಸ್ಕೋಬೇಕು. ಇದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೋಬೇಕು. ಗಟ್ಟಿ ತೆಳ್ಳ ನಿಮ್ಗೆ ಎಷ್ಟು ಥಿಕ್ನೆಸ್ ಬೇಕೋ ನೋಡ್ಕೊಳ್ಳಿ. ಗಟ್ಟಿ ಬೇಕಾದ್ರೆ ಗಟ್ಟಿ, ತೆಳ್ಳ ಬೇಕಾದ್ರೆ ತೆಳ್ಳ. ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೋಬೇಕು. ಇವೆಲ್ಲ ಗೋಡಂಬಿ ದ್ರಾಕ್ಷಿ ಅದನ್ನ ಹಾಕೋಬೇಕು.
ಶಾವಿಗೆ ಇದೆಯಲ್ಲ ಅದು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಕುದಿಸ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಆಫ್ ಮಾಡಿದ್ರೆ ಪಾಯಸ ರೆಡಿ ಆಗುತ್ತೆ.
ಏನ್ರೋ ಮಾಡ್ತಾಯಿದ್ದೀರಾ? ಮಾಡ್ತಿದ್ಯಾ?
ನಾನು ಆಸೆ ಹೋಗ್ತೀನಿ.
ಹಾಂ, ಹಾಸಿಗೆ ಒಳಗಡೆ ಹೋಯ್ಚಾ ಯಾಕೆ?
ಆಸೆ ಹೋಗ್ಕೊಳ್ಳಿ. ನನ್ನಿಷ್ಟ.
ಹಾಂ, ಓ, ಏನು ನಿನ್ನಿಷ್ಟ?
ನನ್ನಿಷ್ಟ. ನಾನು ಎಷ್ಟು ದೊಡ್ಡದಾಗಿದ್ದೀನ?
ಎಷ್ಟು ದೊಡ್ಡವನಾಗಿದ್ಯಾ?
1 kg.
ಹಾಂ, 1 kg ದೊಡ್ಡ, ನನ್ಕಿಂತ ದೊಡ್ಡವನಾಗಿದ್ಯಾ ನೀನು?
1 kg.
ನನ್ಕಿಂತ ದೊಡ್ಡವನಾಗಿದ್ಯೇನೋ? ಹಾಂ, ಓ, ರೆಸ್ಪೆಕ್ಟೇ ಇಲ್ಲ ನನಗೆ ಅಮ್ಮ ಅಂತ ನಿಂದು.
ಏನು ಹೌದು?
ಹೌದು.
ನಾನಿಲ್ಲಿ ಮಸಾಲೆ ವಡೆ ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂದರೆ ಚಕ್ಕೆ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಶುಂಠಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬದಲು ಹಿಂಗೆ ಹಾಕ್ಕೋಬೋದು, ಫ್ಲೇವರ್ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ. ಕಡಲೆಬೇಳೆ ಮತ್ತು ಇದಕ್ಕೊಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಮತ್ತು ಕಡಲೆಬೇಳೆ ಎರಡೂ ಸ್ವಲ್ಪ 2 ಅವರ್ ಅಷ್ಟು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡ್ಕೋಬೇಕು ಮಸಾಲೆನ. ಇದು ಕಾಳು ಸ್ವಲ್ಪ ತರ್ತರಿಯಾಗಿ ರುಬ್ಕೋಬೇಕು, ಫುಲ್ಲು ನುಣ್ಣಗೆ ಪೇಸ್ಟಾಗಿ ರುಬ್ಕೋಬಾರ್ದು.
ಸಬ್ಬಕ್ಕಿ ಸೊಪ್ಪು ಹಾಕ್ತಾಯಿದ್ದೀನಿ, ಈರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ ನೀವು. ಇನ್ನು ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ನಾವು ಅದನ್ನ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು, ಆ ಥರ ಕಲಿಸ್ಕೋಬೇಕು. ನಂತರ ಒಂದು ಬಾಣಲಿ ಇಟ್ಟು ಆ ಬಾಣಲಿಗೆ ಎಣ್ಣೆ ಹಾಕಿ ಅದು ಕಾಯೋ ಗಂಟ ಬಿಡಬೇಕು.
ಬಿಡು, ಹಾಕ್ತೀನಿ ನಾನು. ಇದು ನಮ್ಮ ಮನೆಯವ್ರು ಹಾಕ್ತಾ ಇರೋದು, ನಮ್ಮ ಹಸ್ಬೆಂಡ್ ಹಾಕ್ತಾ ಇರೋದು ವಡೆ. ನಾನು ಹಾಕ್ತೀನಿ ಅಂದರೂ ಕೇಳ್ದಲ್ಲ, ಅವರೇ ಹಾಕ್ತಾ ಇರೋದು.
ಸುಳ್ಳು ಸುಳ್ಳು.
ಹ್ಞೂ, ಸುಳ್ಳು ಸುಳ್ಳು. ಸಣ್ಣ ತಗೊಳ್ರಿ, ಅಷ್ಟಿಷ್ಟಪ್ಪ ತಗೋತಾರ, ಅದು ಒಳಗಡೆ ಬೇಯಲ್ಲ.
ಡಬಲ್ ರೋಸ್ಟ್ ಮಾಡಿದ್ರೆ ವಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಒಂದು ಸ್ವಲ್ಪ ಹಾಫ್ ಬೆಂದಾಗಲೇ ಎತ್ಬಿಟ್ಟು ತಿರ್ಗಾ ಮತ್ತೆ ಇನ್ನೊಂದು ಸಲ ಹಾಕಿ ಫ್ರೈ ಮಾಡ್ತಾಯಿದ್ದೀವಿ.
ವಡೆ ಮಾಡ್ತಾವ್ರೆ. ಸುಮ್ಮನೆ ನೀನು ಬರಬೇಡ ಅಂತ ಹೇಳ್ದೆ, ಬರಲ್ಲ ಅಂತ ತಾನೇ ನೀನು ಯಾಕೆ ಇಷ್ಟ ಮಾಡ್ತೀಯ?
ಮತ್ತೆ ಹೋಗ ಆ ಕಡೆ.
ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ, ಅವ್ರನ್ನ ತೋರಿಸ್ಬೇಡ ತೋರಿಸ್ಬೇಡ ಅಂತ ಹೇಳ್ತಾ ಇದ್ರು, ನಾನು ತೋರಿಸ್ತಾ ಇಲ್ಲ.
ತಗೋ ಸುಟ್ಕೊ ನೀನು. ನಾಳೆ ಇದೆಲ್ಲ ಹಾಕಿದ್ರೆ ಮಾತ್ರ ಹೇಳಿದೀನಿ.
ಮೀಶೋಯಿಂದ ಇದನ್ನ ಆರ್ಡ್ರ್ ಮಾಡಿದ್ದೆ, ಬಂದಿದೆ ಇವತ್ತು. ಇವಾಗ ಟ್ರೆಂಡಲ್ಲಿ ಐತಲ್ಲ ಉಂಡಿ, ಅದನ್ನ ತರಿಸಿದ್ದೆ. ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ.
ಏನ್ ಮಾಡ್ತಿದ್ಯೋ? ಏನ್ ಮಾಡ್ತಾ ಇದೀಯಾ? ನೋಡು,
ಅಮ್ಮ, ಏನಮ್ಮ ಇದು? ಬಟ್ಟೆ.
ಉಂಡಿ.
ಒಂದಿಗೆ
ಏ ಉಂಡಿಗೆ ಇದು ನೋಡಿಲಿ ಹೆಂಗೈತೆ ಅಂತ.
ಒಂದಿಗೆ 100 ಏನು?
ಯಾರು ಮಾಡ್ತಾರೆ ಮಾ ಬರೇ ಹೆಂಗಲ್ಲ.
ಇಲ್ಲ, ಸ್ಕೆಚ್ ಪೆನ್ನೇ ಕೊಟ್ಟಿಲ್ಲ. Missing sketch pen. You won up to 100% cash back. Give 5-star rating review on this item.
Mic ದುಡ್ಡು ಹಾಕ್ಬೇಕು.
Screenshot of your review, put photo and order ID in WhatsApp number. Send screenshot on WhatsApp and send PhonePe number. You can get up to 100% cash back. Thank you. ಇಲ್ಲ, ಇದಕ್ಕೆ ಸ್ಕೆಚ್ ಪೆನ್ ಇರುತ್ತೆ ಚಿನ್ನಿ ಇಲ್ಲಿ ಒಂದು.
ಮಾ ಇದು ಒಳಗಡೆ ಐತೆ ಅದು. ಹಾಂ.
ಇಲ್ಲಿ ನಾವು ಅಮೌಂಟ್ ಹಾಕ್ಬಿಟ್ಟು ಹಿಂಗೆ ಟಿಕ್ ಹಾಕೋದು. ಇದು ಫುಲ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ,
ಮಾ ಫೋನ್ ಮಾಡು, ಮಾ ಫೋನ್ ಮಾಡು, ದುಡ್ಡು ಕೊಡೋನು.
ಫುಲ್ ಎಲ್ಲ ಕಂಪ್ಲೀಟ್ ಮಾಡಿದ್ರೆ 1 ಲ್ಯಾಕ್ ಆಗುತ್ತಂತೆ. ಹೋಗಿ ಅಪ್ಪನ ಹತ್ರ ಎಷ್ಟು ಇಸ್ಕೊಬತ್ತೀಯ? 100 ರುಪೀಸ್ ಇಸ್ಕೊಬರುತ್ತೆ, ತೋರಿಸ್ಬಿಟ್ಟು ಇಸ್ಕೊಬರಕು.
ಕೊಡು.
ಯಾಕೆ ಬರ್ದು? ನಾನೇ ಫಸ್ಟ್ ಹಾಕ್ಬೇಕು.
ಆಯ್ತು.
ಹೋಗು.
ನಾನು ಯಾಕೆ ಹೋಗು?
ನೋ,
ಯಾಕೆ ಹೋಗು? ಅಪ್ಪ 100 ರೂಪಾಯಿ
ಏ ದುಡ್ಡು ಇಸ್ಕೊಬರ,
ಕೊಡಲ್ಲ ಅಂತ.
ಇಸ್ಕೊಬರೋ. ನನ್ಗೆ ಯಾರು ಕೊಡ್ತಾರೆ?
ಮಾ ಅಮ್ಮ ನನ್ನ ಹತ್ರ ಇಲ್ಲ ಐತೆ.
ನನ್ಗೆ ಯಾರು ಕೊಡ್ತಾರೆ ದುಡ್ಡು?
ಮಾ ಮಾ ಮಾ
ಫ್ರಿಜ್ ಮೇಲೆ ಆಯ್ತು, ಹೋಗು. 50 ರುಪೀಸ್. ನೋಡಿ ಗಾಯ್ಸ್, ನಮಗೆ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟು. 100 ರೂಪಾಯಿ ಕೇಳ್ರೆ 100 ರೂಪಾಯಿ ಕೊಡಲ್ಲ ಗಾಯ್ಸ್. ಕೊಡ, ಇದು ಸ್ಕೆಚ್ ಪೆನ್ ಕೊಡು. 50 ರುಪೀಸ್ಗೆ ಟಿಕ್ ಹಾಕ್ತೀನಿ.
ಸ್ಕೆಚ್ ಪೆನು.
ಹಾಂ, ಇದನ್ನ ತುಂಬಿಸಿದ್ರೆ ಫುಲ್ ಕಂಪ್ಲೀಟಾಗಿ 1 ಲ್ಯಾಕ್ ಆಗುತ್ತಂತೆ. ನೋಡೋದ, ಇಲ್ಲಿವರೆಗೂ ಒಂದಿನನೂ ಒಂದು ಉಂಡಿನೂ ತುಂಬಿಸಿಲ್ಲ ನಾನು. ಎಲ್ಲ ಎಷ್ಟು ಸಲ ಒಡೆದಾಕ್ಬಿಟ್ಟಿದ್ದೀನೋ, ಸ್ವಲ್ಪ ಅರ್ಧ ಅರ್ಧ ತುಂಬಿಸೋದು ಒಡೆದಾಕೋದು ಅದೇ ಮಾಡೀನಿ. ನೋಡೋದ, ಇದನ್ನ ಇದು ವುಡ್ಡಿಂದ ಅಂದ್ಬಿಟ್ಟು ಒಡೆಯಲ್ಲ ಅನಿಸುತ್ತೆ ನನಗೆ. ಆಮೇಲೆ ಕಾಸ್ಟ್ಲಿ ಬೇರೆ, 180 ರೂಪಾಯಿ. ಅದಕ್ಕೇನೆ ಇವತ್ತಿಂದ ಬೋಣಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಉಂಡಿ ತುಂಬಲಪ್ಪ.
ತಿನ್ನಪ್ಪ.
1 ಲ್ಯಾಕ್ ಆಗೋವರೆಗೂ ತಗ್ಗಿಯಲ್ಲ ಗೈಸ್,
ತೆಗೀತದೆ ಗಾಯ್ಸ್.
ತಗ್ಗಿಯಲ್ಲ.
ತಗ್ಗಿಸ್ರೆ ನಾನು ತಗ್ಗಿಸ್ಬಿಟ್ರೆ ತಗ್ಗಿಸ್ಬಿಟ್ರೆ ನಾನು ನನ್ನ ಅಪ್ಪಂಗಾಯಿ ತಗ್ಗಿಸ್ಬಿಡ್ತೀನಿ.
ಯಾಕೆ ತಗ್ಗಿಯನ? ಫಸ್ಟ್ ಬೋಣಿ 50 ರೂಪಾಯಿ ಹಾಕ್ತಾಯಿದ್ದೀನಿ.
50 ರೂಪಾಯಿ, 100 ರೂಪಾಯಿ, ಅಮ್ಮ 10 ರೂಪಾಯಿ.
10 ರುಪೀಸ್ ಹಾಕೋಣ. ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಅಲ್ಲಿ ಕಾಣಲ್ಲ ಬಾ, ಇಲ್ಲಿಗೆ ಬಾ, ಇಲ್ಲಿಗೆ ಮಾತಾಡ್ತಾನಂತೆ ಅವನು. ಏನ್ ಮಾತಾಡ್ತೀಯ?
ನಾನೇ ಒಳ್ಳೆ ಫಾಸ್ಟ್.
ಇಲ್ಲಿಗೆ ಬಾ, ಕಾಣಲ್ಲ ನೀನು. ಏನು ಹೇಳ್ತಿದ್ಯಾ ಹೇಳು.
ಫ್ರೆಂಡ್ಸು ಎಲ್ಲ ಕೆಟ್ಟ ನಾನು ಒಳ್ಳೆ ಒಬ್ಬ ನಾನೆಲ್ಲ ಬುದ್ಧಿ ಕೇಳ್ತೀನಿ. ಸೋದರ ಏನು ಕಲಿತಿಲ್ಲ.
ಏನು ಏನು?
T H I A L K C.
ಹಾ, ಉಲ್ಟಾ ಉಲ್ಟಾ ಉಲ್ಟಾ. THILAK. ನೀನ್ ಹೇಳ್ದೆ ALK ಅಂತ ಹೇಳ್ದೆ, ಉಲ್ಟಾ ಹೇಳಿ ಇನ್ನೊಂದ್ಸಲಿ.